ಕಾಯಕಕ್ಕೆ ಸಮಾನವಾದಂಥ ಪದವನ್ನ ಇವತ್ತಿಗೂ ಬೇರೆಯವರು ಕಂಡುಕೊಂಡಿಲ್ಲ, ಬೇರೆಯವರು ಗುರುತಿಸಿಲ್ಲ ಕಾಯಕಕ್ಕೆ ಸರಿ ಸಮಾನವಾದಂಥ ಪದವನ್ನ. ಆದರೆ ಇಲ್ಲಿ ತಿಳಿಬೇಕಾದಂಥದ್ದು ಕಾಯಕ, ಕನ್ನಡದ ಪದಗಳಿವು. ಕಾಯಕ, ದಾಸೋಹ, ಸಮಾನತೆ. ಕಾಯಕ, ದಾಸೋಹ, ಸಮಾನತೆ, ಹೌದಿಲ್ರಿ? ದಾಸೋಹ ಅನ್ನೋ ಶಬ್ದಕ್ಕೂ ಸರಿಸಮವಾದಂಥ ಪದ ಸಿಕ್ಕಿಲ್ಲ. ಎಂಥ ಅಮೂಲ್ಯವಾದಂಥ ಕೊಡುಗೆ. ಕನ್ನಡವನ್ನ ಉಳಿಸಿದ್ರು ಬೆಳೆಸಿದ್ರು ಅಂತ ಹೇಳಿದ್ರೆ ತಪ್ಪಾಗ್ತದ. ಶರಣರು ಕೇವಲ ಕನ್ನಡವನ್ನ ಉಳಿಸಿದ್ರು ಬೆಳೆಸಿದ್ರು ಅಂತ ಹೇಳಿದ್ರೆ ಬಹಳ ದೊಡ್ಡ ತಪ್ಪಾದೀತು. ಕನ್ನಡವನ್ನ, ಕನ್ನಡ ಪದಗಳನ್ನ, ಕನ್ನಡ ಭಾಷೆಗೆ, ಕನ್ನಡ ಡಿಕ್ಷನರಿಗೆ ಶರಣರು ಕನ್ನಡ ಹೊಸ ಶಬ್ದಗಳನ್ನ, ಸಾವಿರ ಸಾವಿರ ಕನ್ನಡ ಪದಗಳನ್ನ ನೀಡಿದ ಕೀರ್ತಿ ಅದು ಬಸವಾದಿ ಶಿವಶರಣರಿಗೆ ಸಲ್ಲಬೇಕು. ಇದು ಕನ್ನಡದ ದೀಕ್ಷೆ. ಮೊದಲು ದೇವರು ಬಸವಾದಿ ಶರಣರು ಇವೆಲ್ಲ ವಿಚಾರಗಳನ್ನ ಮಂಡಿಸೋಕ್ಕಿಂತ ಮೊದಲು ದೇವರು ಸಂಸ್ಕೃತದಾಗ ಮಾತಾಡ್ತಿದ್ದು, ದೇವರುಗಳು ಸಂಸ್ಕೃತದಾಗ ಮಾತಾಡ್ತಿದ್ದು. ಆಗಚ್ಛ ಬಾ, ಆಹ್ವಾಯಾಮಿ, ಸ್ಥಾಪಯಾಮಿ, ಸ್ಥಾಪಿತೋ ಭವ, ಸನ್ನಿತೋ ಭವ, ಅವಕುಂಠಿತೋ ಭವ, ವರದೋ ಭವ. ಒಂದ್ ನಮನಿ ಬಡಗಿ ತಗೊಂಡು ಬಡದು ಕುಂಡ್ರಿಸಿದಂಗೆ ಹೇಳ್ತಿದ್ರು ಅವಕ್ಕ ಮಂತ್ರ. ಅವ್ರು ಹೇಳಿದಂಗೆ ಕೇಳ್ತಿದ್ದು ಅವು. ಯಾಕ? ಸಂಸ್ಕೃತ ದೇವರು ಅಷ್ಟು ಪವರ್ಫುಲ್ ಇರಲಿಲ್ಲ. ಆದರೆ ಬಸವಣ್ಣನವರು ವಿಚಾರ ಮಾಡ್ತಾರೆ, ಅವ್ರು ಇವರಿಗೆ ನಾವು ಕನ್ನಡವನ್ನು ಹೇಳೋದು ಬೇಡ, ಮೊದಲ ದೇವರುಗಳಿಗೆ ಕನ್ನಡ ಕಲಿಸೋನು ಅಂತ ಹೇಳಿ ದೇವರಿಗೆ ಕನ್ನಡ ಭಾಷೆಯನ್ನ ಪರಿಚಯಿಸಿ, ಕನ್ನಡ ಪದಗಳನ್ನ ಪರಿಚಯಿಸಿ ದೇವರಿಗೆ ಕನ್ನಡವನ್ನ ಕಲಿಸಿದವರು ನಮ್ಮ ಬಸವಾದಿ ಶಿವಶರಣರು ಅನ್ನೋದು ನಾವು ಹೆಮ್ಮೆ ಪಡುವಂತಹ ಸಂಗತಿ ಇದು. ಮಹಾಲಿಂಗರಂಗ ಕವಿ ಹೇಳ್ತಾನೆ, ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಕಬ್ಬಿನ ಶಿಗುರಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭಮಾಗಿರ್ದ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿನ್ನೇನು. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ ಮಹಾಲಿಂಗರಂಗ ಕವಿ, ಕನ್ನಡದೊಳಗನೆ ಹೇಳ್ತಾನೆ, ಸುಲಿದ ಬಾಳೆಯ ಹಣ್ಣಿನಂದದಿ. ಕನ್ನಡ ಭಾಷೆ, ಕನ್ನಡ ಮಾತುಗಳು ಹೆಂಗಂತಂದ್ರೆ ಸುಲಿದ ಬಾಳೆಯ ಹಣ್ಣಿನಂದದಿ, ಬಾಳೆಹಣ್ಣು ಸುಲಿದಿಟ್ಟಂಗ. ಬಾಳೆಹಣ್ಣು ಸುಲಿದು ಬಹಳ ತ್ರಾಸಿನ ಕೆಲಸನ್ರಿ. ಬಾಳೆಹಣ್ಣು ಸುಲಿಯೋದು ಬಹಳ ತೊಂದರೆ ದಗದಲ್ಲ.
ಆದ್ರೆ ಬಾಳೆಹಣ್ಣು ತಿನ್ನೋರಿಗೆ ಸುಲಿದು ಕೊಟ್ಟರೆ ಎಷ್ಟು ಸರಳಾಗಿ ತಿಂತಿರ್ಲ, ಹಂಗ ಕನ್ನಡದ ಪದ ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಕಬ್ಬಿನ ಶಿಗುರಿನಂದದಿ. ಕಬ್ಬು ಮ್ಯಾಲ ಶಿಪ್ಪಿರ್ತದ, ಎಲ್ಲರಿಗೂ ಕಬ್ಬು ತಿನ್ಬೇಕಂತ ಆಸೆ. ಕಬ್ಬು ಕೊಟ್ಟ ಕೂಡಲೇ ಒಂದಿಟ್ಟು ಹಲ್ಲು ಅದ್ರಿದ್ದವ್ರು ಏನು ಹೇಳ್ತಾರ, ಕಬ್ಬು ನನಗೆ ಭಾಳ ಸೇರ್ತೈತ್ರಿ, ಖರೆ ಇದು ಮ್ಯಾಲ ಒಂದಿಷ್ಟು ಅದನ್ನು ಸುಲಿದು ಮಾಡೋದು ನೀಗುದಿಲ್ಲ ಅಂತ ಹೊತ್ನ್ಯಾಗ ಅವ್ರ ಮುಂದೆ ನೀವು ಕಬ್ಬು ಸುಲಿದಿಟ್ರಿ ಅಂತಂದ್ರೆ, ಆ ಸಿಪ್ಪಿ ಸುಲಿದಿಟ್ರಿ ಅಂತಂದ್ರೆ ಎಷ್ಟು ಸರಳ ತಿತ್ತಾರ. ಕಳೆದ ಕಬ್ಬಿನ ಶಿಗುರಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ. ಹಾಲು ಕಾಶಿ ಸ್ವಲ್ಪ ಉಗುರು ಬೆಚ್ಚಗಿರುವಂಗ ಕಾಶಿ ಅದಕ್ಕೊಂದಿಷ್ಟು ಹಾಕಿ, ಮತ್ತೊಂದಿಷ್ಟು ಯಾಲಕ್ಕಿ ಪುಡಿ ಹಾಕಿ, ಮತ್ತೊಂದಿಷ್ಟು ಏನೇನು ಹಾಕಾಕತ್ರಿ. ನಾವು ಯಾರೇ ಗೆಸ್ಟ್ ಬಂದಾರಂತ ಹೇಳಿ ಹಾಲಿಗೆ ಸಕ್ಕರೆ ಹಾಕಿ ಯಾಲಕ್ಕಿ ಹಾಕಿ ಕೊಡಾಕ ಹೋಗ್ರಿ, ಹಾಲು ತಗೋರಿ, ಬ್ಯಾಡ್ರಿ. ಯಾಕ್ರಿ? ಸಕ್ಕರೆ ಹಾಕ್ಯಾರಿ, ಶುಗರ್ ರೀ. ಅದಕ್ಕೆ ಅತಿಥಿಗಳು ಬಂದಾರಂತ ಹೇಳಿ ಧೈರ್ಯ ಮಾಡಿ ಸಕ್ಕರೆ ಹಾಕೋದು ಇದಿಲ್ರಿ, ಈಗ ಕೇಳೇ ಹಾಕೋದು, ಹಾಕೋನೋ ಬ್ಯಾಡ್ರಿ ಅಂತ ಹೇಳಿ. ಆ ಹಾಲನ್ನು ಕಾಯಿಸಿ ಆರಿಸಿ ಸಕ್ಕರೆ ಹಾಕಿ ಆ ಹಾಲನ್ನೇ ಇಟ್ಟಾಗ ಕುಡಿಯೋದು ಎಷ್ಟು ಸುಲಭಲ. ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ದ. ಲಲಿತವಹ ಕನ್ನಡದ ನುಡಿಯಲಿ, ಅಂಥ ಸರಳವಾಗಿರ್ತಕ್ಕಂಥ ಕನ್ನಡದ ನುಡಿಯೊಳಗ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ನೀನು ಮೋಕ್ಷವನ್ನು ಪಡೆಯೋದಕ್ಕೆ ಸಂಸ್ಕೃತವನ್ನೇ ಓದಬೇಕಾಗಿಲ್ಲ. ಸುಲಭವಾದಂಥ ಸರಳವಾಗಿರ್ತಕ್ಕಂಥ ಸುಂದರವಾದ ಕನ್ನಡದ ವಚನಗಳನ್ನು ಓದು, ನಿನಗೆ ಮೋಕ್ಷ ತಾನೇ ಆಗ್ತತಿ ಅಂತಕ್ಕಂಥ ಮಾತನ್ನ ಮಹಾಲಿಂಗರಂಗ ಕವಿ ಬಹಳ ಅದ್ಭುತವಾಗಿ ಬರೀತಕ್ಕಂಥವನಾಗಿದ್ದಾನೆ. ಆದರೆ ಇಲ್ಲಿ ಗಮನಿಸಬೇಕು, ನಮಗೆಲ್ಲ ಹಂಗೆಲ್ಲ ಇದು ಕನ್ನಡವನ್ನು ಕಲಿಯೋದು, ಕನ್ನಡವನ್ನು ತಿಳಿಯೋದು ನಮಗೆ ಅಷ್ಟು ಇದನ್ಸೋದಿಲ್ಲ. ಹೇಳಲ್ರಿ, ಇವತ್ತಿನ ಸಂದರ್ಭದೊಳಗೆ ನಮ್ಮ ಮಕ್ಕಳು ಇಂಗ್ಲೀಷ್ನೊಳಗೆ ಓದ್ತಿದ್ರೇ ಅದೊಂದು ಕ್ರೆಡಿಟ್ ಅನ್ನೋ ರೀತಿ ಒಳಗೆ. ಮನೆಯೊಳಗೆ ಯಾರಿಗೂ ಇಂಗ್ಲೀಷ್ ಬರ್ತಿರೋದಿಲ್ಲ, ಅಂಥವ್ರು ಇಂಗ್ಲೀಷ್ ಸ್ಕೂಲಿಗೆ ಹಾಕಿದ್ರೆ ಏನಾಕೈತಿ ಅನ್ನೋದು ಕೇಳ್ತೀನಿ ನಿಮ್ಗೆ. ಯಾರಿಗೂ ಇಂಗ್ಲೀಷ್ ಬರಂಗಿಲ್ಲ, ಮಕ್ಕಳನ್ನ ಇಂಗ್ಲೀಷ್ ಕಾನ್ವೆಂಟ್ಗೆ ಹಾಕಿರ್ತಾರ. ಅಂಥ ಹುಡುಗನ ಒಂದು ಇಂಗ್ಲೀಷ್ ಕಾನ್ವೆಂಟ್ಗೆ ಸೇರಿಸಿದ್ರತ್ತ ಆ ಹುಡುಗ ಇಂಗ್ಲೀಷ್ ಕಾನ್ವೆಂಟ್ಗೆ ಹೋಗಿತ್ತು ಬರ್ತಿತ್ತು. ಮನ್ಯಾಗ ಯಾರಿಗೂ ಏನು ಅನ್ನೋದು ಇಂಗ್ಲೀಷದ ಗಂಧ ಗಾಳಿ ಸಹಿತ ಇರಲಿಲ್ಲ. ಆ ಹುಡುಗ ಸಾಲ್ಯಾಗ ಮಾಸ್ತರ್ಗೆ ಹೇಳಿದ್ದನ್ನು ಕನ್ಫ್ಯೂಸ್ ಮಾಡಿಕೊಂಡು ಏನು ಹೇಳ್ತಿತ್ತಂದ್ರ, ಮಮ್ಮಿಗೆ ಡ್ಯಾಡಿ ಅಂತಿತ್ತು, ಡ್ಯಾಡಿಗೆ ಮಮ್ಮಿ ಅಂತಿತ್ತು.
ಯಾರೋ ಒಬ್ರು ಬಂದರು, ಒಳಗಿದ್ರವ್ವ ಅಪ್ಪ, ಹುಡುಗ ಮುಂದಿದ್ದ, ನಿಮ್ಮ ಡ್ಯಾಡಿ ಏನು ಮಾಡಾಕತ್ತಾರೋ? ರೊಟ್ಟಿ ಮಾಡಾಕತ್ತಾರನ್ನ. ಮತ್ತೊಂದು ಸಲ ನಿಮ್ಮ ಮಮ್ಮಿ ಏನು ಮಾಡಾಕತ್ತಾರೋ ಅಂತ ಕೇಳಿದ ಕೂಡಲೇ ದಾಡಿ ಮಾಡ್ಕೊಳಕತ್ತಾರೋ ಅಂತ ಹೇಳ್ತಾವ. ಯಾಕ? ಮಮ್ಮಿಗೆ ಏನಂತಾರು, ಡ್ಯಾಡಿಗೆ ಏನಂತಾರು, ಉಲ್ಟಾ ಪಲ್ಟಾ ಕಲ್ತು ಬಿಟ್ಟಿತ್ತು. ಅದಕ್ಕೆ ಮಮ್ಮಿ ಹೋಗಿ ಡ್ಯಾಡಿ ಆತು, ಡ್ಯಾಡಿ ಹೋಗಿ ಮಮ್ಮಿ ಆತು. ನಾವು ಇಂಗ್ಲೀಷನ್ನು ಕಲಿಸಿ ಮನಿಯೊಳಗ ಅವ್ವ ಅಪ್ಪ ಹೊರಗೆ ಹಾಕಿ ಮಮ್ಮಿ ಡ್ಯಾಡಿ ಒಳಗೆ ತಗೊಂಡು, ಏನ್ರಿ, ಅವ್ವ ಅಪ್ಪ ಅನ್ನೋ ಶಬ್ದಗಳನ್ನ ಹೊರಗೆ ಹಾಕಿ ಮಮ್ಮಿ ಡ್ಯಾಡಿ ಅಂತಕ್ಕಂಥದ್ದನ್ನು ಒಳಗೆ ತಗೊಂಡು ಏನು ಮಾಡಕತ್ತೀವಿ ವ್ಯವಸ್ಥೆಯನ್ನ ಬಹುತೇಕವಾಗಿ ಯಾರು ಅನ್ಯಥಾ ಭಾವಿಸಬಾರ್ದು. ನಾನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಒಮ್ಮೆ ಹೇಳೇನೂ ಇದ್ದೀನಿ. ಇಂಗ್ಲೀಷನ್ನು ವಿರೋಧಿಸೋದಲ್ಲ, ಇಂಗ್ಲೀಷ್ ಒಂದೇ ಹೇಳಾಕತ್ತಿಲ್ಲ ನಾನು. ಬೇರೆ ಜಗತ್ತಿನ ಯಾವ ಭಾಷೆಯನ್ನು ಕಲೀರಿ, ತಪ್ಪಲ್ಲ. ಒಂದು ಭಾಷೆಯಾಗಿ ಇಂಗ್ಲೀಷ್ ಕಲೀರಿ, ಫ್ರೆಂಚ್ ಕಲೀರಿ, ಜರ್ಮನಿ ಕಲೀರಿ, ನಿಮಗೆ ಏನು ಕಲಿಬೇಕನ್ನಿಸ್ತೈತಿ ಎಲ್ಲ ಕಲೀರಿ. ಯಾರು ಬ್ಯಾಡ ಅಂದ್ರೆ ನನಗೆ ಹೇಳ್ರಿ ನೀವು. ಆದರೆ ಒಂದು ಭಾಷೆಯಾಗಿ ಯಾವ ಭಾಷೆಯನ್ನು ಕಲಿಯೋದು ತಪ್ಪಲ್ಲ. ಆದರೆ ಮಾಧ್ಯಮವಾಗಿ ಕನ್ನಡದ ಮಕ್ಕಳು ಇಂಗ್ಲೀಷಿಗೆ ಹೋದರೆ ನಿಮ್ಮ ಮಕ್ಕಳು ನಿಮ್ಮನ್ನ ಕೈ ಬಿಟ್ಟರು ಅಂತ ತಿಳ್ಕೋರಿ, 100%, ಅದ್ರಾಗ ಸಂಶಯನೇ ಇಲ್ಲ. ಕೊನೆ ಸಂದರ್ಭದೊಳಗೆ ಭಾಳ ಮಂದಿ ಲಕ್ಷ ಇಟ್ಕೋಬೇಕು, ನಮ್ಮ ಮಕ್ಕಳು ಇಂಗ್ಲೀಷ್ ಕಲಿತು ಭಾಳ ಶಾಣ್ಯಾರ ಆಕ್ಕಾರ ಅಂತ ಹೇಳತ್ತಂದ್ರೆ ಶಾಣ್ಯಾರ ಆಕ್ಕಾರ ಇಲ್ಲ ಅಂತ ಹೇಳೋದಿಲ್ಲ ನಾನು. ಶಾಣ್ಯಾರಾಗಿ ಒಂದು ಕಡೆಗೆ ಹೋಗಿ ಮತ್ತೆಲ್ಲೋ ಕೂತು ಎಲ್ಲೋ ಅವ್ರು ತಮ್ಮ ಬದುಕನ್ನು ತಾವು ಕಟ್ಕೋತಾರ. ಅವ್ರ ಮಕ್ಕಳು ಅಲ್ಲಿ, ಇವು ಇಲ್ಲಿ, ಅವು ಅಲ್ಲಿ ನೆರಳೋದು, ಇವು ಇಲ್ಲಿ ನೆರಳೋದು, ಹಿಂಗ ಶುರುವಾಗ್ತದ. ಕೊನೆಗೆ ಬಹಳ ಚಂದ ಗಮನಿಸ್ರಿ ಅಂತ ತಂದೆ ತಾಯಿಗಳು, ನಿಮ್ಮ ಅಂತ್ಯಕಾಲದೊಳಗೆ, ನಿಮ್ಮ ಕಷ್ಟದ ಸಮಯದೊಳಗ, ಒಂದೊಂದು ಹೊತ್ತಿನ ತುತ್ತಿಗೂ ಬಾಯಿ ಬಿಡುವಂತಹ ಸಂದರ್ಭದೊಳಗ ನಿಮ್ಮ ಹೊಟ್ಟೆಗೆ, ನಿಮ್ಮ ಬಾಯಿಗೆ ತುತ್ತ ಅನ್ನವನ್ನಿಟ್ಟು ಬಾಯಿ ಒರೆಸಿ ನೀರು ಕುಡಿಸತಕ್ಕಂಥವುಗಳು ಕನ್ನಡ ಮೀಡಿಯಂ ಮಕ್ಕಳೇ ಹೊರತು ಇಂಗ್ಲಿಷ್ ಮೀಡಿಯಂ ಮಕ್ಕಳಲ್ಲ ಅನ್ನೋದನ್ನ ಮರಿಬೇಡ್ರಿ. ಬಹಳ ಚಂದ ಗಮನಿಸ್ರಿ ನನ್ನ ಮಾತನ್ನ. ಸಂಸ್ಕೃತಿಯೊಂದಿಗೆ ಬೆರೆತಿರ್ತದ. ಎಲ್ಲಿ ಭಾಷೆ ಹಾಳಾಗ್ತದ ಅಲ್ಲಿ ಸಂಸ್ಕೃತಿ ಹಾಳಾಗ್ತದ. ಇವತ್ತ ಒಳ್ಳೆಯ ಸಂಸ್ಕಾರಗಳನ್ನು, ಒಳ್ಳೆಯ ವ್ಯವಸ್ಥೆಯನ್ನ ನಿರ್ವಹಿಸಿಕೊಂಡು ಹೋಗ್ತಕ್ಕಂಥ ಹಿನ್ನೆಲೆಯೊಳಗ ಶರಣರು ಕನ್ನಡವನ್ನ ಕಟ್ಟಿ ಬೆಳೆಸೋ ಮೂಲಕ, ಕನ್ನಡವನ್ನ ಅದರ ಸಾಮರ್ಥ್ಯವನ್ನ ಹೆಚ್ಚಿಸೋ ಮೂಲಕ ಬಹಳ ವಿಶಿಷ್ಟವಾದಂಥ ಕಾರ್ಯವನ್ನ ಮಾಡ್ತಾರೆ ಅನ್ನತಕ್ಕಂಥದ್ದನ್ನ ಈ ಸಂದರ್ಭಕ್ಕೆ ಸಾಂದರ್ಭಿಕವಾಗಿ ಈ ಪ್ರಸಂಗದೊಳಗ ನಾನು ಹೇಳೋಕೆ ಇಷ್ಟಪಡ್ತೇನೆ.
ಅಂಥ ಹಿನ್ನೆಲೆಯೊಳಗ ಶರಣರು ಮಾಡಿರ್ತಕ್ಕಂಥ ಅಂಥ ಪ್ರಯತ್ನ ನಿರಂತರವಾಗಿ ಮುಂದುವರಿಬೇಕು. ನಮ್ಮ ನಾಡಿನ ಶ್ರೇಷ್ಠ ವಿದ್ವಾಂಸರೊಬ್ಬರು ಹೇಳ್ತಾರೆ, ಪ್ರಪಂಚದ ಎಲ್ಲ ಭಾಷೆಯೊಳಗ ಎಲ್ಲ ಭಾಷೆಗಳ ಕೊಡುಗೆಗಳನ್ನು ಗಮನಿಸುವುದಾದರೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡದಿಂದ, ಕನ್ನಡ ಭಾಷೆಯಿಂದ ನೀಡುವಂಥ ಯಾವುದಾದರೂ ಅಮೂಲ್ಯ ಸಾಹಿತ್ಯ ಕೊಡುಗೆ ಇದ್ದರೆ ಅದು 12ನೇ ಶತಮಾನದ ಶರಣರ ವಚನ ಸಾಹಿತ್ಯ ಅನ್ನೋದನ್ನು ನಾವು ನೆನಪಿನೊಳಗಿಟ್ಕೋಬೇಕು, ಮರಿಬಾರ್ದು. ಆ ಹಿನ್ನೆಲೆಯೊಳಗ ಅಂಥ ಉತ್ಕೃಷ್ಟವಾದಂಥ ವಚನ ಸಾಹಿತ್ಯವನ್ನು ನೀಡೋ ಮೂಲಕ ಶರಣರು ಒಂದು ವಿಶೇಷವಾದಂಥ ಪ್ರಯತ್ನವನ್ನು ಮಾಡ್ತಾರೆ. ಅವರ ಪ್ರಯತ್ನದ ಫಲ ಇವತ್ತ ಅಂಥ ಭಾಷೆ ಉಳ್ಕೊಂಡು ಬೆಳ್ಕೊಂಡು ಹೊಂಟಿದೆ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಸೂಕ್ಷ್ಮವಾಗಿ ಅರ್ಥೈಸ್ಕೊಂಡಿರಬೇಕು.